ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ಲವ್ ಸ್ಟೋರಿ ಜಿ ಪಿ ಪಾಟೀಲ್ಗೆ ಗೊತ್ತಾಯ್ತಾ? ಈ ಕಡೆ ಜೆ ಪಿ ಪಾಟೀಲ್ ಅಟ್ಟಹಾಸಕ್ಕೆ ಲಗಾಮ ಹಾಕ್ತಿದ್ದಾಳೆ ಭಾರ್ಗವಿ. ಆಗಿದ್ರೆ ಏನಾಯ್ತು, ಏನು ಕಥ? ಆ ಕಡೆ ಅಕ್ಕನ ತಂತ್ರಕ್ಕೆ ಪ್ರತಿ ತಂತ್ರವನ್ನ ರೂಪಿಸ್ತಿದ್ದಾಳ ಭಾರ್ಗವಿ. ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಭಾರ್ಗವಿ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡಿದ್ದೆ, ಅಮ್ಮನ ವಿರುದ್ಧವಾಗಿ ಕೂಡ ನಿಂತ್ಕೊಂಡಿದ್ದಾರೆ. ಆದರೆ ಅಲ್ಲಿ ಬೃಂದ ತನ್ನ ಬದುಕು ಕೂಡ ಸರಿ ಹೋಗೋದಿಲ್ಲ ಭಾರ್ಗವಿ ಕೋರ್ಟ್ಗೆ ಹೋದರೆ. ಜೊತೆಗೆ ಭಾರ್ಗವಿ ಮೇಲೆ ಶಕ್ತಿ ಪ್ರಸಾದ್ ಖಂಡಿತ ಅಟ್ಯಾಕ್ ಮಾಡಿಸ್ತಾರೆ. ನಾನು ಕೂಡ ಕಾಯಿ ಕಾಲೆಲ್ಲ ಹಿಡಿದು ಕೇಳ್ಕೊಂಡೆ ಏನು ಮಾಡಬೇಡಿ ಅಂತ, ಬಟ್ ಶಕ್ತಿ ಪ್ರಸಾದ್ ಸುಮ್ಮನೆ ಇರ್ತಿಲ್ಲ. ಖಂಡಿತವಾಗ್ಲೂ ಮಿನಿಸ್ಟರ್ ತನ್ನ ಮಗನ ವಿರುದ್ಧವಾಗಿ ಬಂದರೆ ಖಂಡಿತ ಸುಮ್ಮನೆ ಇರ್ತಾರ? ಖಂಡಿತ ಇರುವುದಿಲ್ಲ. ಹಾಗಾಗಿ ಭಾರ್ಗವಿ ಕಥೆಯನ್ನು ಮುಗಿಸ್ತೀನಿ ಅಂತ ಹೇಳಿ ಶಕ್ತಿ ಪ್ರಸಾದ್ ಮಿನಿಸ್ಟರ್ ರೆಡಿ ಆಗಿಬಿಡ್ತಾರೆ. ಅದಕ್ಕೋಸ್ಕರ ಅಮ್ಮ ಹೇಳ್ತಿದ್ದೀನಿ, ಅವಳನ್ನ ಕೋರ್ಟಿಗೆ ಕಳಿಸ್ಬೇಡ, ಕೋರ್ಟಿಗೆ ಹೋದರೆ ಖಂಡಿತ ಅವಳ ಪ್ರಾಣ ಕೂಡ ಉಳಿಯೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಬೃಂದಾ ಭಾರ್ಗವಿ ಅಮ್ಮ, ಇಲ್ಲ ನನ್ನ ಮಗಳು ಉಳಿಲೇಬೇಕು, ನನ್ನ ಮಕ್ಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಈ ಕೇಸನ್ನು ಯಾವುದೇ ಕಾರಣಕ್ಕೂ ಕೂಡ ನನ್ನ ಮಗಳು ಮುಂದುವರಿಸಬಾರ್ದು ಅಂತ ಹೇಳಿ ಹಠಕ್ಕೆ ಬಿದ್ದಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಸಂಧ್ಯಾಗೆ ನ್ಯಾಯ ಕೊಡಿಸ್ತೀನಿ ಅಂತಿರೋ ಭಾರ್ಗವಿ ಮುಂದೆ ಬಂದದ. ಇಲ್ಲಿ ಸಂಧ್ಯಾನ ಇನ್ನು ಮುಂದೆ ನಾನು ನನ್ನ ಮಗಳು ಅಂತ ಸಾಕ್ಬಿಡ್ತೀನಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಕೂಡ ಸಂಧ್ಯಾ ಪರವಾಗಿ ನೀನು ಕೋರ್ಟಲ್ಲಿ ಕೇಸ್ ಹಾಕೋದಕ್ಕೆ ಹೋಗಬೇಡ, ಇದರಿಂದ ತುಂಬಾ ಅನಾಹುತ ಆಗ್ಬಿಡತ್ತೆ, ದಯವಿಟ್ಟು ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಇಲ್ಲ ಅಮ್ಮ, ನಿನ್ನ ಮಗಳಿಗೋಸ್ಕರ ನೀನು ಸಂಧ್ಯಂಗೆ ಅನ್ಯಾಯ ಮಾಡಬೇಕು ಅಂದ್ಕೊಂಡಿದ್ಯಾ? ಇಲ್ಲ, ಸಂಧ್ಯಂಗೆ ನ್ಯಾಯ ಕೊಡಿಸ್ತೀನಿ ಅಂತ ನಾನು ಹೇಳಿದ್ದೀನಿ, ಅವಳಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ. ನಿನ್ನ ಮಗಳು ಸ್ವಾರ್ಥಿಗೋಸ್ಕರ ನಾನು ಈ ಕೇಸನ್ನು ಬಿಡು ಅಂದರೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಆದರೂ ಅಮ್ಮ ಇಲ್ಲ, ನೀನು ಬಿಡಲೇಬೇಕು, ಇಲ್ಲ ಅಂದರೆ ಖಂಡಿತ ನಾನು ಏನು ಮಾಡ್ತೀನಿ ಗೊತ್ತಿಲ್ಲ ಅಂತೆಲ್ಲ ಹಠಕ್ಕೆ ಬೀಳ್ತಾರೆ, ಹೆದರಿಸ್ತಾರೆ, ಬೆದರಿಸ್ತಾರೆ. ಹಾಗಾಗಿ ಇಲ್ಲಿ ಭಾರ್ಗವಿ ಸೈಲೆಂಟ್ ಆಗಬೇಕಾಗತ್ತೆ. ಆ ಕಡೆ ಬೃಂದ ಅಂತೂ ಈ ಕಡೆ ಅಮ್ಮ ಹೇಳಿದ್ರು ಅಂತ ಹೇಳಿ ಏನೂ ಮಾತಾಡದೆ ಭಾರ್ಗವಿ ಮತ್ತೆ ಸೈಲೆಂಟ್, ಸಂಧ್ಯಾ ಇಬ್ರು ಕೂಡ ಸೈಲೆಂಟ್ ಆಗ್ತಾರೆ. ಆ ಕಡೆ ಬೃಂದಾಗೆ ನಿಜವಾಗ್ಲೂ ಅಮ್ಮನ ಮಾತನ್ನ ಕೇಳಿ ಅವಳು ಕೋರ್ಟ್ಗೆ ಹೋಗದೆ ಇರ್ತಾಳ ಅನ್ನೋ ಅನುಮಾನ. ಯಾಕಂದ್ರೆ ತನ್ನ ತಂಗಿ ಎಷ್ಟು ಹಠ ಮಾರಿ ತಾನು ಹಿಡ್ದಿದ್ದ ಹಠನ ಬಿಡೋದಿಲ್ಲ ಅನ್ನೋದು ಇಲ್ಲಿ ಬೃಂದಾಗೆ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಆ ಒಂದು ಅನುಮಾನ ಇದ್ದೇ ಇದೆ. ಇದರ ನಡುವೆ ಜಿ ಪಿ ಪಾಟೀಲ್ ಕೋರ್ಟ್ಗೆ ಹೋಗೋ ದಿನ ಬಂದಿದ್ದಾಯ್ತು. ಈ ಕಡೆ ಭಾರ್ಗವಿ ಕೋರ್ಟ್ಗೆ ಬರೋದಿಲ್ಲ ಅಲ್ವಾ ಅಂತ ಹೇಳಿ ಜಿ ಪಿ ಪಾಟೀಲ್ ಬೃಂದಾನ ಕೇಳ್ತಿದ್ದಾರೆ. ಖಂಡಿತ ನೀವೇನು ಯೋಚನೆ ಮಾಡಬೇಡಿ ಮಾವ, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಭಾರ್ಗವಿ ಕೋರ್ಟ್ಗೆ ಇವತ್ತು ಬರೋದಿಲ್ಲ ಅಂತ ಹೇಳ್ತಾರೆ. ಖಂಡಿತ ನೀನು ಹೇಳ್ದಾಗಾದ್ರೆ ತುಂಬಾನೇ ಒಳ್ಳೇದು. ಒಂದು ಪಕ್ಷ ನೀನು ಹೇಳಿದಕ್ಕೇನಾದ್ರೂ ಉಲ್ಟಾ ಹೊಡೆದು ಭಾರ್ಗವಿ ಕೋರ್ಟಿಗೆ ಬಂದ್ರೆ ಖಂಡಿತವಾಗ್ಲೂ ನನ್ನ ಇನ್ನೊಂದು ಫೀಸನ್ನು ನೋಡ್ಬೇಕಾಗತ್ತೆ, ಇಷ್ಟು ದಿನ ಒಳ್ಳೆ ಮಾವನ್ನ ನೋಡಿದ್ಯಾ ಅಂತ ಕೂಡ ಹೇಳಿ ಎಚ್ಚರಿಕೆ ಕೊಡ್ತಾರೆ. ಖಂಡಿತ ಮಾವ, ನೀವೇನು ಯೋಚನೆ ಮಾಡಬೇಡಿ, ಕೋರ್ಟಿಗೆ ಬರಲ್ಲ ಭಾರ್ಗವಿ ಅಂತಾನೆ ಹೇಳ್ತಾಳೆ ಬೃಂದ. ಅಷ್ಟು ವಿಶ್ವಾಸದಲ್ಲಿದ್ದಾಳೆ, ತುಂಬ ಆರಾಮಾಗೂ ಕೂಡ ಇದ್ದಾಳೆ. ಈ ಕಡೆ ಅತ್ತೆ ಮತ್ತೆ ಚಿಕ್ಕತ್ತೆ ಇಬ್ರಿಗೂ ಕೂಡ ಏನಪ್ಪಾ ಇನ್ನು ಗೆದ್ದೇ ಇಲ್ಲ, ಆಲ್ರೆಡಿ ಇಷ್ಟು ರಾಣಿ ಥರ ಮೆರೀತಿದ್ದಾಳೆ, ಇನ್ನೇನಾದ್ರೂ ಗೆದ್ದು ಬಿಟ್ರೆ ಎಷ್ಟು ಬೀಗ್ ಬೇಡ, ಇಡೀ ಮನೇನೆ ನಂದು ಅಂತ ಹೇಳ್ಬಿಡ್ತಾಳೆ ಅಂತ ಹೇಳಿ ಅನ್ನಿಸ್ತದ. ಆದರೂ ಕೂಡ ಇಷ್ಟು ವಿಶ್ವಾಸದಲ್ಲಿದ್ದಾಳಲ್ಲ, ನಿಜವಾಗ್ಲೂ ಅನುಮಾನ ಬರುತ್ತೆ. ಯಾಕಂದ್ರೆ ಆ ಜಿ ಪಿ ಪಾಟೀಲ್ ಅವ್ರು ಹೇಳ್ದಾಗ ಕೇಳಲಿಲ್ಲ, ಮಿನಿಸ್ಟರ್ ಹೇಳ್ದಾಗ ಕೇಳಲಿಲ್ಲ, ಆದರೆ ಇವಳ ಕೆಲಸನ ಮಾಡಿಬಿಟ್ನ ಅಂತ ಅತ್ತೆ ಮತ್ತು ಚಿಕ್ಕತ್ತೆಗೆ ಡೌಟ್ ಬರ್ತದೆ. ಜೊತೆಗೆ ಚರಣ್ ಆಲ್ರೆಡಿ ಅವನು ಹುಡುಗಿ ಪ್ರೀತಿ ಮಾಡ್ತಿರೋ ಹುಡುಗಿನೇ ಮದುವೆ ಆಗ್ತೀನಿ, ಹುಡುಗಿ ಡಿವೋರ್ಸ್ ಕೊಡ್ತೀನಿ ಅಂತದಾನೆ, ನಾನು ಅದಕ್ಕೆ ಸಾಥ್ ಕೊಟ್ಟಿದ್ದೀನಿ ಅಮ್ಮ ಅಂತ ಅನ್ಕೊಂಡಿದ್ದೆ, ಮನ್ಸು ಬಿಚ್ಚು ಎಲ್ಲವನ್ನ ಕೂಡ ಹೇಳ್ತಿದ್ದಾನೆ ಅಂತ ಹೇಳಿ ಇಲ್ಲಿ ಅತ್ತೆ ಸಾಕ್ಷಿಗೆ ಹೇಳ್ತಾರೆ. ಆಗ ಸಾಕ್ಷಿ ಹಾಗಿದ್ರೆ ಅದಕ್ಕೆ ನೀವು ನಿಜವಾಗ್ಲೂ ಕೂಡ ಅಕ್ಕ ಆ ಚರಣ್ ಲವ್ ಸ್ಟೋರಿಗೆ ನೀವು ಹೆಲ್ಪ್ ಮಾಡ್ತೀರಾ ಅಂದಾಗ ಖಂಡಿತ ಮಾಡೇ ಮಾಡ್ತೀನಿ, ಇವಳಿಗಿಂತ ಅಂತೂ ಖಂಡಿತ ಬೆಟರ್ ಆಗೇ ಇರ್ತಾಳೆ, ಅವಳು ನನ್ನ ಮಾತು ಕೇಳ್ಕೊಂಡಿದ್ರೆ ನಂಗೆ ಅಷ್ಟೇ ಸಾಕು, ಇನ್ನೇನು ಕೂಡ ಬೇಕಾಗಿಲ್ಲ ಅಂತ ಕೂಡ ಇಲ್ಲಿ ಅರ್ಜುನ್ ಅಮ್ಮ ಹೇಳ್ತಾರೆ. ಫೈನಲಿ ಇಲ್ಲಿ ಬೃಂದ ಮಾತ್ರ ಫುಲ್ ಮೆರೀತಿದ್ದಾರೆ, ತನ್ನ ಕೆಲಸ ಆಗತ್ತೆ ಅಂತ ಜಬರ್ದಸ್ತಾಗಿ ಇಲ್ಲಿ ಮನೆಯವ್ರು ಎಲ್ಲರೂ ಮುಂದೆ ಕೂಡ ಜಬರ್ದಸ್ತನ್ನ ತೋರಿಸ್ತಿದ್ದಾರೆ. ಅದ್ರ ನಡುವೆ ಅರ್ಜುನ್ ಕೂಡ ಕೋರ್ಟಿಗೆ ಹೋಗಿದ್ದಾರೆ, because ಆ ಒಂದು ಪೆನ್ ಡ್ರೈವ್ ಅನ್ನ ಭಾರ್ಗವಿಗೆ ತಲುಪಿಸ್ಬೇಕು ಅಂತ. ಭಾರ್ಗವಿ ಮತ್ತೆ ಸಂಧ್ಯಾ ಕೂಡ ಕೋರ್ಟಿಗೆ ಬರ್ತಿದ್ದಾರೆ ಅಮ್ಮನ್ಗೆ ಗೊತ್ತಾಗ್ದಾಗ. ಆದ್ರೆ ಇಲ್ಲಿ ಅರ್ಜುನ್ ಪೆನ್ ಡ್ರೈವ್ ಅನ್ನ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅಂತ ಅನ್ಕೊಂಡಿದ್ರು, ಯಾಕಂದ್ರೆ ತನ್ನ ಅಪ್ಪನ ವಿರುದ್ಧವಾಗಿ ಸಾಕ್ಷಿ ಇದೆ ಅಂತ ಭಾರ್ಗವಿ ಹೇಳಿದ್ರು ಅಂತ. ಆದ್ರೆ ಅದನ್ನ ಓಪನ್ ಮಾಡಿ ನೋಡೋಕ್ ಹೋದಾಗ ಅಲ್ಲಿ ಯಾವುದೇ ರೀತಿಯ ಒಂದು ವಿಡಿಯೋಸ್ ಅನ್ನ ಅರ್ಜುನ್ಗೆ ನೋಡೋಕ್ ಆಗೋದಿಲ್ಲ, ಯಾಕಂದ್ರೆ ಅಲ್ಲಿ ಪಾಸ್ವರ್ಡ್ ಇರತ್ತ. ಕೊನೆಗೂ ಲಾಯರ್ ಬುದ್ಧಿ ತೋರಿಸಿದ್ರಲ್ಲ ಅಂತ ಅನ್ಕೊಂಡಿದ್ದೆ. ತುಂಬಾನೇ ಕೋಪ ಬೇಜಾರ್ ಮಾಡ್ಕೊಂಡಿರ್ತಾರೆ ಭಾರ್ಗವಿ ಮೇಲೆ. ಆದ್ರೆ ಆದ್ರೂ ಕೂಡ ಇಲ್ಲಿ ಕೋರ್ಟ್ಗೆ ಬಂದು ಪೆನ್ ಡ್ರೈವ್ ಅನ್ನ ತಲುಪಿಸೋಕೆ ಬಂದಿದ್ದಾರೆ. ನಿಜವಾಗ್ಲೂ ಅಚ್ಚರಿ ಆಗ್ತದೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಪರವಾಗಿ ನಿಂತ್ಕೊಂಡ್ಬಿಟ್ರೆ ಅರ್ಜುನ್ ಅಂತ ಅನ್ಕೊಂಡ್ರೆ ಖಂಡಿತ ಇಲ್ಲ. ಅರ್ಜುನ್ ಇರುವುದೇ ಅವರ ತಂದೆ ಪರವಾಗಿ. ಆದ್ರೆ ಎಲ್ಲೆಲ್ಲದ ವಿಶ್ವಾಸ, ತನ್ನ ತಂದೆ ತಪ್ಪು ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ, ಇವ್ರು ಏನೇನೋ ಅನ್ಕೋತಿದ್ದಾರೆ. ನಿಜವಾಗ್ಲೂ ನನ್ನಪ್ಪ ನೋಡೋದಕ್ಕೆ ಖಡಕ್ ಆಗಿ ಕಾಣಿಸ್ಬಹುದು, ಆದ್ರೆ ಮನಸ್ಸಿಂದ ತುಂಬಾ ಒಳ್ಳೆ ಮನುಷ್ಯ, ಸತ್ಯ ನ್ಯಾಯ ಅಂದ್ರೆ ಕ ಎತ್ತಿಡಿತಕ್ಕಂತಹ ವ್ಯಕ್ತಿ ಅಂದಮೇಲೆ ನನ್ನಪ್ಪನ ವಿರುದ್ಧ ಅಂಥದ್ದೇನು ಸಾಕ್ಷಿ ಇದ್ದು ಬಿಡತ್ತೆ? ಖಂಡಿತ ಇಲ್ಲ. ಇದನ್ನ ಇಟ್ಕೊಂಡು ನನ್ನಪ್ಪನ ಸೋಲ್ಸೋಕ್ಕಾಗಲ್ಲ ಇವರು, ಖಂಡಿತ ನನ್ನಪ್ಪನ ಮರ್ಯಾದೆ ಅವ್ರಿಗಿದ್ದೇ ಇರುತ್ತೆ ಅಂತ ಅನ್ಕೊಂಡು ಅಪಾರವಾದ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಇಲ್ಲಿ ಅರ್ಜುನ ಬಂದಿದೆ ಭಾರ್ಗವಿಗೆ ಪೆನ್ ಡ್ರೈವ್ನ ಕೊಡಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ, ಕಾಲ್ ಮಾಡೋಕೆ ಮುಂದಾಗ್ತಿದ್ದಾರೆ. ಆದರೆ ಅಷ್ಟರಲ್ಲಿ ಇಲ್ಲಿ ಭಾರ್ಗವಿ ಸಂಧ್ಯಾ ಕೋರ್ಟ್ಗೆ ಹೋಗಬೇಕು. ಅಷ್ಟರಲ್ಲಿ ಅವರಮ್ಮ ಬಂದು ತಡೆದೇ ಬಿಡ್ತಾರೆ. ನನಗೆ ಗೊತ್ತಿತ್ತು ನೀವು ಇಂಥದ್ದೇನೋ ಕೆಲಸ ಮಾಡ್ತೀರಾ ಅಂತ, ಅದಕ್ಕೆ ನಾನೇ ಇಲ್ಲಿ ಬಂದು ನಿಂತಿದ್ದೀನಿ ಅಂದಾಗ ಅಮ್ಮ ಕೋರ್ಟಿಗೆ ಟೈಮ್ ಆಗ್ತದೆ, ನೀನು ಇಲ್ಲೇ ಇರು, ನಾವು ಹೋಗಿ ಬಂದ್ಬಿಡ್ತೀವಿ ಅಂತ ಭಾರ್ಗವಿ ಹೇಳಿದಾಗ ಎಲ್ಲಿಗೆ ಹೋಗ್ತಿದ್ರ ನೀವು, ಕೋರ್ಟ್ ಒಳಗಡೆ ಹೋಗಬಾರ್ದು ಅಂತಾನೆ ನಾನು ಇಲ್ಲಿ ತನಕ ಬಂದಿರೋದು ಅಂತ ಹೇಳಿ ಸಂಧ್ಯಾ ಮತ್ತೆ ಭಾರ್ಗವಿ ಇಬ್ಬರನ್ನ ಕೂಡ ಎಳ್ಕೊಂಡು ಬರ್ತಾರೆ. ಆ ಕಡೆ ಕೋರ್ಟಿನ ಕೋರ್ಟ್ ಶುರುವಾಗಿದೆ, ಭಾರ್ಗವಿ ಬಂದಿಲ್ಲ ಅನ್ನೋ ಫುಲ್ ಖುಷಿ ಆಗ್ತದೆ ಜೆ ಪಿ ಪಾಟೀಲ್ಗೆ. ಏನಿದು ಅಪೋಸಿಟ್ ಲಾಯರೇ ಬಂದಿಲ್ವಾ, ಆಯಿತು ಒಂದು ಅರ್ಧ ಗಂಟೆ ಸಮಯ ಕೊಡ್ತೀನಿ ಅಂತ ಜಡ್ಜ್ ಕೂಡ ಹೇಳ್ತಾರೆ. ಅರ್ಧ ಗಂಟೆ ಕೂಡ ಆಗತ್ತೆ, ಬೇರೆ ಬೇರೆ ಕೇಸ್ಗಳನ್ನ ಕೂಡ ನೋಡ್ತಿರ್ತಾರೆ ಜಡ್ಜ್. ತದನಂತರ ಇಲ್ಲಿ ಜೆ ಪಿ ಪಾಟೀಲ್ ತಮ್ಮ ವಾದವನ್ನ ಮಾಡೋಕೆ ಶುರು ಮಾಡ್ಕೋತಾರೆ. ಅಪೋಸಿಟ್ ಲಾಯರ್ ಬಂದಿಲ್ಲ ಅನ್ನೋದ್ರಲ್ಲೇ ಗೊತ್ತಾಗತ್ತಲ್ವಾ, ಅವ್ರ ಹತ್ರ ಯಾವುದೇ ರೀತಿ ಸಾಕ್ಷಿಗಳಿಲ್ಲ, ಸುಮ್ಮನೆ ವಿನಾಕಾರಣ ಹೆಣ್ಮಕ್ಳುಗಳು ಈ ರೀತಿ ಸುಮ್ಮನೆ ಆಪಾದನೆಯನ್ನ ಹೊರಿಸಿದ್ದಾರೆ. ವಿಕ್ಕಿ ತುಂಬ ಅಂದರೆ ತುಂಬ ಇನ್ನೋಸೆಂಟ್ ಹುಡುಗ, ತುಂಬ ಒಳ್ಳೆಯ ಹುಡುಗ, ಅವನು ಮಿನಿಸ್ಟರ್ ಮಗ ಅನ್ನೋ ಕಾರಣಕ್ಕೆ ದುಡ್ಡನ್ನು ವಸೂಲಿ ಮಾಡಬೇಕು ಅಂತ ಹೇಳಿ ಸುಳ್ಳು ಕೇಸನ್ನ ಹಾಕಿ ಹೀಗೆ ನಮ್ಮ ಕಕ್ಷಿದಾರರನ್ನ ಶಿಕ್ಷೆಗೆ ಒಳಪಡಿಸ್ಬೇಕು ಅನ್ನೋ ಕುತಂತ್ರವನ್ನ ಮಾಡಿದ್ರು ಇವರು. ಆದರೆ ಈಗ ಯಾವುದು ಕೂಡ ವರ್ಕೌಟ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಕೋರ್ಟ್ಗೆ ಬಂದಿಲ್ಲ ಅವರು ಅಂತ ಹೇಳ್ತಾರೆ. ಇದರಿಂದಾಗಿ ಜಡ್ಜ್ ಕೂಡ ಅದನ್ನ ನಂಬ್ಕೋತಾರೆ. ಜೊತೆಗೆ ಇಲ್ಲಿ ಲಾಯರ್ ಇಷ್ಟು ಮಟ್ಟಿಗೆ ಹೇಳಿ ಇವತ್ತು ಕೇಸ್ ಇದ್ದು ವಾದ ಮಾಡಬೇಕಾಗಿದ್ದು ಬರ್ದೇ ಇರೋ ಕಾರಣ ಆಕೆಗೆ ಶೋಕಾಸ್ ನೋಟಿಸನ್ನು ಹೊರಡಿಸ್ತದನೆ ಅಂತ ಕೂಡ ಹೇಳ್ತಾರೆ. ಈ ಕಡೆ ಭಾರ್ಗವಿ ಹೋಗ್ತೀನಿ ಅಂತ ಹೇಳಿದಾಗ್ಲೂ ಅಮ್ಮ ಬಿಟ್ಟಿರೋದಿಲ್ಲ, ನಾನು ಸತ್ತೋಗ್ಬಿಡ್ತೀನಿ ಅಂತ ಬಾಟಲ್ ಇಟ್ಕೊಂಡು ಎದುರಿಸ್ತಿದ್ದಾರೆ. ಈ ಕಡೆ ಅಮ್ಮನ್ನ ತಡೆದು ಅಲ್ಲೇ ಕಾಯ್ಕೊಂಡು ಕುತ್ಕೊಂಡ್ಬಿಡ್ತಾಳೆ ಭಾರ್ಗವಿ. ಫೈನಲಿ ಕೋರ್ಟ್ ಸಮಯ ಮುಗೀತು. ಆ ಕಡೆ ಅರ್ಜುನ್ ಕಾಲ್ ಮಾಡ್ತಿದ್ರು ಕೂಡ ಕಾಲ್ ಪಿಕ್ ಆಗ್ತಾ ಇಲ್ಲ, because phone ಅಮ್ಮ ಇಟ್ಕೊಂಡಿದ್ದಾರೆ. ನಂತರ ಅಮ್ಮ ಕೋರ್ಟಿನ ಸಮಯ ಮುಗೀತು, ಇನ್ನೂ ಏನು ಫೋನ್ ಇಟ್ಕೊಂಡಿದ್ಯಾ ಕೊಡಿಲಿ ಅಂತ ಹೇಳಿ ಫೋನ್ ತಗೊಂಡಿದ್ದೆ. ನೋಡಿ ಎಷ್ಟು ಕಾಲ್ಸ್ ಬಂದಿದೆ. ಕೊನೆಗೂ ನಿನ್ನ ಸ್ವಾರ್ಥಕ್ಕೋಸ್ಕರ ಒಂದು ಹೆಣ್ಮಗಳು ಬದುಕನ್ನೇ ಹಾಳು ಮಾಡಿಬಿಟ್ಟಿಲ್ಲ, ಅವಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಎಷ್ಟೆಲ್ಲ ಕಷ್ಟಪಟ್ಟೆ. ಆ ವಿಕ್ಕಿ ಅಂತವನು ಇನ್ಯಾವುದೇ ಹುಡುಗಿರ ಜೊತೆ ಆಟ ಆಡಬಾರ್ದು, ಆ ರೀತಿ ಪಾಠ ಕಲಿಸ್ಬೇಕು ಅನ್ಕೊಂಡೆ, ಆ ಜಿ ಪಿ ಪಾಟೀಲ್ಗೆ ಪಾಠ ಕಲಿಸ್ಬೇಕು ಅನ್ಕೊಂಡೆ, ಆದರೆ ಎಲ್ಲದಕ್ಕೂ ಕೂಡ ಮಣ್ಣು ಹಾಕ್ಬಿಟ್ಟಿಯಲ್ಲಮ್ಮ ಅಂತ ಹೇಳಿ ಭಾರ್ಗವಿ ತುಂಬ ಸೆಟ್ ಮಾಡಿಕೊಂಡು ಹೇಳ್ತಿದ್ರೆ ಅಮ್ಮ ಸೈಲೆಂಟ್ ಆಗಿದ್ದಾರೆ. ಸಂಧ್ಯಾ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಆ ಕಡೆ ಅರ್ಜುನ್ಗೆ ಶಾಕ್, ಹೋ ಅಪ್ಪ ಏನು ಅನ್ನೋದು ಗೊತ್ತಾಯ್ತು ಅನ್ಸುತ್ತೆ, ಅದಕ್ಕೆ ಅಪ್ಪನ ವಿರುದ್ಧ ಬರೋದು ಬೇಡ ಅಂತ ಸುಮ್ಮನೆ ಆಗ್ಬಿಟ್ರೇನು ಅಂತ ಅನ್ಕೊಂಡಿದ್ದೆ. ಕೋರ್ಟ್ ಒಳಗಡೆ ಹೋಗ್ತಾರೆ. ಈ ಕಡೆ ಅಪ್ಪಂಗೆ ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ರೆ ಈ ಕಡೆ ಅಪ್ಪಂಗೆ ಅರ್ಜುನ್ನ ಕೋರ್ಟಲ್ಲಿ ನೋಡಿ ಶಾಕ್ ಆಗ್ತದೆ. ಏನಿದು, ನೀನಿಲ್ಲಿ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ. ಹಾಗಿದ್ರೆ ಭಾರ್ಗವಿ ನೋಡೋದಕ್ಕೆ ಬಂದಿದ್ದೆ, ಆಕೆ ನನ್ನ ಪ್ರೀತಿ ನನ್ನ ಲವ್ ಅನ್ನೋ ವಿಷಯವನ್ನ ಅರ್ಜುನ್ ಹೇಳ್ತಾನ? ಖಂಡಿತ ಇಲ್ಲ, ಹೇಳೋದಿಲ್ಲ. ತದನಂತರ ಇಲ್ಲಿ ಜಿ ಪಿ ಪಾಟೀಲ್ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಕೊನೆಗೂ ನಾನು ಗೆದ್ದಾಯ್ತು ನಿನ್ ಮುಂದೆ ಅಂತಿದ್ರೆ ಯಾರು ಗೆದ್ದಿದ್ದು? ಜಸ್ಟ್ ಇವತ್ತು ಮುಗ್ದಿದೆ ಅಷ್ಟೇ, ಹಾಗಂದ್ ಮಾತ್ರಕ್ಕೆ ಕೇಸೇ ಮುಗ್ದಿಲ್ಲ, ಖಂಡಿತ ವಿಕ್ಕಿಗೆ ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ ಅಂತ ಭಾರ್ಗವಿ ಚಾಲೆಂಜ್ ಮಾಡ್ತಿದ್ದಾರೆ.